ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ಈ ದಿನ ವಿಶ್ವ ರಕ್ತದಾನಿಗಳ ದಿನಾಚರಣೆಯನ್ನ ತುಂಬಾ ಅರ್ಥಗರ್ಭಿತವಾಗಿ ಆಚರಣೆ ಮಾಡಿರ್ತಕ್ಕಂತಹ ಅಖಿಲ ಕರ್ನಾಟಕ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅಭಿಮಾನಿಗಳ ಸೇವಾ ಸಂಘದ ವತಿಯಿಂದ ಈ ಒಂದು ಸಮಾಜಮುಖಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ತುಂಬಾ ಸ್ವಾಗತಾರ್ಹವಾದಂಥದ್ದು ಹಾಗೂ ಇದು ಒಂದು ರೀತಿಯಾದಂತಹ ಉತ್ತಮ ಸಮಾಜ ಸೇವೆ ಆಗಿದೆ. ಸಾಕಷ್ಟು ರಕ್ತದಾನಿಗಳು ಬಂದು ಇವತ್ತು ರಕ್ತವನ್ನು ದಾನ ಮಾಡಿದ್ದಾರೆ ಮಾಡಿರ್ತಾರೆ ಈ ಕಾರ್ಯಕ್ರಮದಲ್ಲಿ. ಇದು ಅನೇಕ ರೋಗಿಗಳಿಗೆ ತುಂಬಾ ಒಂದು ಉಪಯೋಗವಾದಂತಹ ಒಂದು ಕಾರ್ಯ ಆಗಿದೆ. ಇದೇ ರೀತಿ ಈ ಒಂದು ಆ, ಆಯೋಜನೆ ಮಾಡಿರ್ತಕ್ಕಂತಹವರಿಗೆ ನಾನು ತಿಳಿಸೋದೇನೆಂದ್ರೆ, ಇನ್ನು ಮುಂದೆ ಇದೇ ರೀತಿಯಾದಂತಹ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಸಮಾಜಕ್ಕೆ ಒಂದು ಉತ್ತಮವಾದ ಸೇವೆಯನ್ನ ನೀಡುವಂತಾಗ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ಆ, ಇಲ್ಲಿ ಸೇರಿರುವವರು, ಈ ಆ, ರಕ್ತದಾನ ಶಿಬಿರದಲ್ಲಿ ಆ, ಇಲ್ಲಿರುವ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ನಮಸ್ಕಾರ. ಸೊ ಈ ಅಖಿಲ ಕರ್ನಾಟಕ ಪವರ್ ಸ್ಟಾರ್ ಪವನ್ ಪವನ್ ಕಲ್ಯಾಣ್ ಆ, ಸೇವಾ ಸಂಘದವರು ಇವತ್ತು ರಕ್ತದಾನ ಶಿಬಿರವನ್ನು ಆಯೋಜಿಸಿ, ಆ, ನಾವು ಎಸ್ ಎನ್ ಆರ್ ಇಂದ ಬಂದಿದ್ದೀವಿ. ಆ, ಇಲ್ಲಿ ನಮ್ಗೆ ಆ, ಹತ್ತು ಯೂನಿಟ್ ಕಲೆಕ್ಟ್ ಆಗಿದೆ. ಸೊ ನಾವು ಆ ಹತ್ತು ಯೂನಿಟ್ಗೆ ಈ ಈ ಈ ಸಂಘದವ್ರಿಗೆ ತುಂಬಾ ಧನ್ಯವಾದಗಳನ್ನ ಹೇಳ್ತೀವಿ. ಮಾಡಿದವ್ರಿಗೆ, ರಕ್ತದಾನಿಗಳಿಗೆ ಆ, ನಮ್ಮ ಎಲ್ಲರ ಅಭಿಮಾ ಆ, ಅಭಿನಂದನೆಗಳು. ಆ, ಯಾವಾಗ್ಲೂ ನಾವು ಅವ್ರಿಗೆ ಕೃತಜ್ಞರಾಗಿರ್ತೇವೆ. ಅವ್ರು ಅವರಿಂದಾನೇ ನಮ್ಮ ಬ್ಲಡ್ ಬ್ಯಾಂಕ್ ಎಲ್ಲ ನಡೆಯೋದು. ಪೇಷಂಟ್ಸ್ ತುಂಬಾ ಉಪಯೋಗ ಆಗುತ್ತೆ ಅವರು ದೊಡ್ಡ ಮನ್ಸ್ ಮಾಡಿ ಬ್ಲ- ರಕ್ತದಾನ ಮಾಡೋದ್ರಿಂದ. ಸೊ ಅವ್ರಿಗೆ ಯಾವಾಗ್ಲೂ ಯಾವಾಗ್ಲೂ ನಾವು ಕೃತಜ್ಞರಾಗಿರುತ್ತೆ.